ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಎಣ್ಣೆ ಬೇಕಾ? ಎಣ್ಣೆ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಎಣ್ಣೆ. ಅಬಕಾರಿ ಇಲಾಖೆ ನಮ್ಮ ತಾಲೂಕಿನಲ್ಲಿ ಸತ್ತೋಗಿದ್ಯೋ ಬದುಕಿದ್ಯೋ ಆ ದೇವರಿಗೆ ಮಾತ್ರ ಗೊತ್ತು. ನಮ್ಮ ಜೀವನ ಮೂರಾ ಬಟ್ಟೆ ಆಗಿದೆ ಸ್ವಾಮಿ. ಈ ಎಣ್ಣೆಯಿಂದ ನಮ್ಮ ಮನೆ ಬೀದಿ ಪಾಲು, ನೊಂದ ಮಹಿಳೆಯರ ಅಳಲು. ಗ್ರಾಮಗಳಲ್ಲಿ ಎಲ್ಲಂದರಲ್ಲಿ ಎಣ್ಣೆ ಮಾರಾಟ ಮಾಡುತ್ತಾ ಮತ್ತೊಬ್ಬರ ಹೊಟ್ಟೆ ಮೇಲೆ ಹೊಡೆದು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ಒಂದು ಕಡೆ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಆದರೆ ಇನ್ನೊಂದು ಕಡೆ ರಾಜಾರೋಷವಾಗಿ ಎಣ್ಣೆ ಮಾರಾಟ. ಸಿಕ್ಕ ಸಿಕ್ಕ ಕಡೆ ಎಣ್ಣೆ ಕುಡಿಯುತ್ತಾ ಈ ಕುಡಿತದ ಚಟಕ್ಕೆ ಬಲಿಯಾಗುತ್ತಿರೋ ಮನೆ ಯಜಮಾನರು. ಬಡ ಕುಟುಂಬದ ಹೆಣ್ಣು ಮಕ್ಕಳ ಸಂಸಾರ ಬೀದಿ ಪಾಲು. ಬಡತನದ ಕೂಗು ಸರ್ಕಾರಕ್ಕೆ ಕೇಳಿಸೋದೇ ಇಲ್ವಾ? ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ ಕುಡಿಯೋಕೆ ಹಾಲು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಊರಿನ ಕಾಲೋನಿಯಲ್ಲಿ ಮಾತ್ರ ಆಲ್ಕೋಹಾಲ್ ಪಕ್ಕ. ಅಬಕಾರಿ ಅಧಿಕಾರಿಗಳು ದುಡ್ಡು ಕೊಟ್ಟರೆ ಸಾಕು, ಯಾರನ್ನು ಕೇಳಲ್ಲ, ಹೇಳೋದು ಇಲ್ಲ. ಏನ್ ಬೇಕಾದರೂ ಮಾಡ್ಕೊಳ್ಳಿ, ನಮಗೂ ಅದಕ್ಕೂ ಸಂಬಂಧವಿಲ್ಲ ಅನ್ನೋ ಅಬಕಾರಿ ಅಧಿಕಾರಿಗಳ ವರ್ತನೆಗೆ ಜನರ ಆಕ್ರೋಶ. 13ನೇ ವಯಸ್ಸಿಗೆ ಕುಡಿದು ತೇಲಾಡುವ ಗ್ರಾಮದ ಯುವಕರು. ಜಸ್ಟ್ ಒಂದು ಫೋನ್ ಕಾಲ್ ಅಷ್ಟೇ, ಕ್ಯಾಶ್ ಆನ್ ಡೆಲಿವರಿ ಸೌಲಭ್ಯದಲ್ಲಿ ಎಣ್ಣೆ ಮನೆ ಬಾಗಿಲಿಗೆ. ದುಡಿದ ದುಡ್ಡೆಲ್ಲ ಬರೀ ಕುಡಿಯೋಕಷ್ಟೇ. ಇಷ್ಟೆಲ್ಲ ಅವ್ಯವಸ್ಥೆ ನಡೀತಾ ಇರೋದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಅಬಕಾರಿ ಅಧಿಕಾರಿಗೆ! ಪೊಲೀಸ್ನವ್ರಿಗೆ! ಪೊಲೀಸ್ನವ್ರಿಗೆ! ಅಬಕಾರಿ
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಪ್ರತಿನಿತ್ಯ ಇದೇ ಕತೆ, ಇದೇ ಗೋಳು. ಮಾಜಿ ಮಂತ್ರಿಗಳು, ಹಾಲಿ ಶಾಸಕರು ಹುಟ್ಟಿದ ತವರೂರಲ್ಲೇ ಇಂತಹ ದುರ್ಗತಿ. ರಾಜ್ಯದಲ್ಲೇ ಮಾದರಿ ಸಚಿವ ಶಾಸಕನಾಗಿ ಇದ್ರೆ ಇಂತಹ ಮಗನಿರ್ಬೇಕಪ್ಪ, ಹೆಸರು ಮಾಡಿದ್ರೆ ಇಂಥ ಹೆಸರು ಮಾಡಬೇಕಪ್ಪ ಅನ್ನೋ ಬ್ರಾಂಡ್ ಕ್ರಿಯೇಟ್ ಮಾಡಿದ ಜಗಮೆಚ್ಚಿದ ನಾಯಕನ ಊರಲ್ಲಿ ಯಾಕೆ ಹೀಗೆ? ಈ ಗ್ರಾಮದ ಪರಿಸ್ಥಿತಿ ಬಗ್ಗೆ ಮಂತ್ರಿಗಳಿಗೆ ತಿಳಿದಿದ್ಯೋ ಇಲ್ವೋ ಗೊತ್ತಿಲ್ಲ. ಈ ಸ್ಟೋರಿ ನೋಡಿದ ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಕೊಡ್ತಾರಾ ಮಾಜಿ ಮಂತ್ರಿ ಹಾಗೂ ಹಾಲಿ ಶಾಸಕರು? ಕಾದು ನೋಡಬೇಕಿದೆ. Swaminathan, Karnataka public news, Chikkanayakanahalli.
ಕೊಟ್ಟೈತೆ.
ನಿಮ್ಮ ವ್ಯಾಪಾರ ಕಡಿಮೆ ಆಗುತ್ತೆ ಅವಾಗ. ಬೇರೆ ಕಡೆಯಿಂದ ತಂದು ಮಾರಿದಾಗ ನೀವು ಅವಾಗ ಕಂಪ್ಲೇಂಟ್ ಮಾಡ್ಬೋದಲ್ವಾ?
ಕೊಟ್ಟೈತಣ್ಣ. ನಾವು ಅವ್ರಿಗೆ ಹೇಳ್ತೀವಣ್ಣ, ಏನಂತ ನೋಡ್ರಪ್ಪ ಹಿಂಗೆಲ್ಲ ಮಾಡಬೇಡ್ರಿ ಅಂತೆಲ್ಲ ಹೇಳಿದೀವಿ. ಆಮೇಲೆ ಇಲ್ಲಿ ಪಂಚಾಯತ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರಂತಲ್ಲ, ಅವಾಗ್ಲಿಂದಲೂ ಏನು ಎಣ್ಣೆ ನಾವು ಕೊಡ್ತಾ ಇಲ್ಲ. ಬರ್ತಾರೆ, 10-20 ಕೊಟ್ಟು ದುಡ್ಡು ಕೊಟ್ಟಾಗ ಕೇಳ್ತಾರೆ, ಕೊಡ್ರಪ್ಪ ಯಾಕೆ ಕೊಡಲ್ಲ, ದುಡ್ಡು ಉಸ್ಕೊಂಡು ಕೊಡಯ್ಯ ನೀನು ಅಂತಾರೆ. ಅವ್ರಿಗೇನ್ ಕಮ್ಮಿ ರೇಟು ಪಮ್ಮಿ ರೇಟು ಏನು ಇಲ್ಲ ಅದು. ಅವ್ರು ಬಂದಾಗ ಕೇಳೇ ಕೇಳ್ತಾರಕ್ಕ, ದುಡ್ಡು ಕೊಟ್ಟಿಲ್ವನ ಕೊಡು ಅಂತಾರೆ. ಬೈದವ್ರೆ, ಬೈಸ್ಕೊಂಡಿದೀವಿ ನಾವು. ನೋಡೀಗ ನಿಮ್ಗೂ ಹೇಳಕ್ಕಾಗಲ್ಲ, ನಮ್ಗೂ ಹೇಳಕ್ಕಾಗಲ್ಲ, ಹಂಗಾಗ್ಬಿಟ್ಟೈತೆ ಕತೆ. ಏ ದುಡ್ಡು ಕೊಟ್ಟಿಲ್ವನಲ್ಲೇ ಕೊಡಲೇ ನಿಂದೇನೋ ಅಂತ ಅಂತಾರೆ ಅಕ್ಕ. ಎಷ್ಟೋ ಜನಕ್ಕೆ ಅಕ್ಕ.
ಸಮಸ್ಯೆ ಇರೋದಕ್ಕೆ ನೀವು ಮಾತಾಡ್ತಿರಲ್ವಾ? ಈಗ ನೀವು ಕಂಪ್ಲೇಂಟ್ ಕೊಟ್ರೆ ಯಾವ ಬೋಳಿ ಮಕ್ಳು ಯಾಕೆ ಮಾತಾಡ್ಬೇಕು?
ಇದು ಮಾರಕ್ಕೆ ನಮ್ಗೆ 5 ಗಂಟೆ ಬೇಕು, ಕೊಡ್ತಾರ ನಮ್ಗೆ, ಹೋಗ್ ಕೊಟ್ಟು ಬಂದಾರೆ, ನಾವು ತಂದ್ಕೊಡಕ್ಕಾಗುತ್ತಾ ಅವ್ರಿಗೆ?
ಅದೇ ಅದನ್ನ ಮೆಟ್ಟಿಡ್ಕೊಂಡು ಹೋಗ್ಬೇಕು, ಹೋಗ್ಬೇಕು.
ಬೇಕಾದ್ರೆ ಹೋಗ್ ಕುಡಿತಾರ ಅಲ್ಲಿ. ತಂದಿಕ್ಕೊಂಡ್ರೆ ಯಾವನಾರು ದುಡ್ಡಿರೋ ಒಂದ್ 2000 ರೂಪಾಯಿ ತಂದಿಕ್ಕೊಂಡು ಕುಡೀಲಿ.
ಲೈಸೆನ್ಸ್ ಯಾರು ಕೊಟ್ರು ಅಂತ ನಾವು ಕೇಳ್ತೀರಾ ಸರ್. ಇವ್ರಿಗೆ ಯಾರಿಗೂ ಇಲ್ಲ ಸರ್ ಲೈಸೆನ್ಸ್, ಇವ್ರಿಗೆ ಮಾರ್ಕು ಅಷ್ಟೇ, ಲೈಸೆನ್ಸ್ ಒಬ್ರು ತನೂ ಇಲ್ಲ ಸರ್. ಇವ್ರಿಗೆ ಯಾರು ಕೊಟ್ಟಿರೋದಂತ ನಾವು ಕೇಳ್ತಿರೋದು.
ಲೈಸೆನ್ಸ್ ಅಷ್ಟು ಸುಲಭ ಕೊಡಲ್ಲ, ಇವ್ರು ಕದ್ದು ತಂದು ಮಾರ್ತಾರೆ.
ಕದ್ದು ಮುಚ್ಚಿ ಮಾಡ್ತಾ ಇದ್ದಾರೆ ಸರ್. ಎಲ್ಲರಿಗೂ ಕಂಪ್ಲೇಂಟು ಸರ್, ಅರೆಸ್ಟ್ ಮಾಡ್ಕೊಂಡು ಹೋಗ್ರಿ ಅಷ್ಟೇ. ಇಲ್ಲಾಂದ್ರೆ ನಾವು ಎಲ್ಲ ಹೆಂಗಸರು ಸೇರ್ಕೊಂಡು ನಾವು ಹೋರಾಟ ಮಾಡ್ತೀವಿ.
ಏನಂದ್ರು ಪೊಲೀಸ್ ಏನಂದ್ರು?
ಬರ್ತೀವಿ ಅಂತ ಹೇಳಿದ್ರು, ಅದೇ ಬಂದ್ರೆ ಎಲ್ಲ ಒಳಗೆ ಇಕ್ಕೊಂಡು ಏನು ಗೊತ್ತಿಲ್ದಿರ್ತಾರ ಇದಾರೆ.
ಇಲ್ಲಾಂದ್ರೆ ನಾವು ಹೋರಾಟ ಮಾಡ್ಬೇಕಾಗುತ್ತೆ ಸರ್. ನಾವು ಅಲ್ಲ ಸರ್, ನಾವು ಹೋರಾಟ ಮಾಡ್ತೀವಿ ಸರ್. ಹೆಂಗಸರು ಸೇರ್ಕೊಂಡು ಇಲ್ಲಿರೋರೆಲ್ಲ ಹೋರಾಟ ಮಾಡೋದು ಮಾತ್ರ ನಿಜ ಸರ್. ನಾವು ಎಲ್ಲರೂ ಅಷ್ಟೇ ಸರ್. ಅದು ಇನ್ನೊಂದ್ಸತಿ ನೋಡ್ತೀವಿ ಸರ್, ಇದು ಹಿಂಗೆ ಮುಂದುವರೆ
ಕೂಡ ನಾವು ಸಹ ನಮ್ಮ ಯಜಮಾನರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ 1 ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ವಿ. ಮಕ್ಳಿಗೆ ಓದ್ಕೊಳಕ್ಕೂ ನಮಗೆ ನೆಮ್ಮದಿಲ್ಲ, ಈ ಕಡೆ ಅಚ್ಚುಕಟ್ಟಾಗಿ ಊಟನೂ ಇಲ್ಲ, ಈ ಕಡೆ ನಮಗೂ ಚೆನ್ನಾಗಿಲ್ಲ ಅಂದ್ರೆ ನಮಗೂ 1 ರೂಪಾಯಿ ಕೊಡಲ್ಲ. ನಮಗೀಗ ತಾಳೆನೂ ಇಲ್ಲ, ತಿನ್ನಕ್ಕೆ ಹಿಟ್ಟು ಇಲ್ಲ. ನಾವು ಯಾರನ್ನ ಕೇಳಬೇಕು? ಕಂಪ್ಲೇಂಟ್ ಮಾಡಿದ್ರೆ ಅಲ್ಲೂ ಹೋಗಿ ನಮ್ಗೆ ಉತ್ತರ ಇಲ್ಲ. ನಾವು ಯಾರನ್ನ ಕೇಳಬೇಕು ಅಂತ? ಆ ಹೊಟ್ಟೆಗೆ ಎಲ್ಲೂ ಎಣ್ಣೆ ಮಾರ್ಕೂಡ್ದು, ನಮಗೆ ಅದೇ ಬೇಕಾಗಿರೋದು. ನಮಗೆ ಬೇಡ ಅಂದ್ಮೇಲೆ ಬೇಡ ಗೊತ್ತಾ? ಈಗ ನಮ್ಮ ಯಜಮಾನ್ರು ಬೆಳಗ್ಗೆ 5 ಗಂಟೆಯಿಂದಲೂ ನಮ್ಮ ಮಗ್ಳು ಬಿಟ್ಟು ಹೋಗ್ತಾರೆ. ಬೆಳಗ್ಗೆ 3 ಗಂಟೆ ನೆನೆಸ್ಕೊಂಡು 3 ಗಂಟೆಗೆ ಹೋಗ್ತಾರೆ. ನಾವು ಯಾರನ್ನ ಕೇಳೋದು? ಹೇಳಿ ನೋಡೋಣ.
ಅಲ್ಲ, ಈಗ ನೈಟ್ ಎಲ್ಲ ಎಣ್ಣೆ ಮಾರ್ತಾರ?
ನೈಟಲ್ಲ ಎಲ್ಲ ಮಾಡ್ತಾರೆ, ಬೆಳಗಿನ ಜಾವ 5 ಗಂಟೆಯಿಂದಲೂ ಎಣ್ಣೆ ಮಾರ್ತಾರೆ. ನಾವು ಯಾರಿಗೂ ಹೋಗಿ ಹೇಳೋದು? ನಮ್ಮನ್ನ ಹಿಡ್ಕೊಂಡು ಹೊಡಿತಾರೆ, ಮಕ್ಳಿಗೆ ನೆಮ್ಮದಿಲ್ಲ, ರಾತ್ರಿ ನಮ್ ನಿದ್ದೆ ಮಾಡಲ್ಲ.
ರಾತ್ರಿ 2 ಗಂಟೆ ಆಗ್ಲಿ ಹೋಗ್ ತರ್ತಾರೆ.
ನಾವೇನ್ರಿ ಮಾಡೋದು ಹೇಳಿ ನೋಡೋಣ. ನಾವು ಒಂಚೂರು ಚೆನ್ನಾಗಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ನಮ್ಗೆ ಯಾರು
ಎಣ್ಣೆ ಬೇಕು ಅಂದ್ರೆ ಅವ್ರು ಹೋಗಿ ಯಾವಾಗ್ಲೇ ಕೊಡ್ತಾರೆ.
ಕುತ್ಕೊಂಡು ಏರ್ಸ್ಕೊಳ್ರಿ ಅಂತ ಕೇಳ್ತಾರಂತಲ್ಲ.
ನಮಗೆ ಮನೆಗೊಳಗೆ ಏನ್ ಮಾಡ್ಕೊಂಡ್ರಿ ಎಂತು, ನಾವ್ ಇಷ್ಟೊಂದ್ ಚೀಟ್ಗಳು ಮಾಡ್ಕೊಂಡಿದೀವಿ, ನೀವ್ ಹೆಂಗ್ ಮಾಡ್ಕೊಂತಿದೀರ ಅಂತ ಕೇಳಲ್ಲ ಗಂಡಸ್ರುಗಳು ಅಂತ ಎಲ್ಲ ಇದ್ ಮಾಡ್ತಾ ಇದಾರೆ.
ಈಗ ಎಣ್ಣೆ ತರೋರು ನಾವ್ ಕರಿತೀರ ಅಂತಾರೆ, ಕರಿತಾರ ಅವ್ರು ತರೋರು. ಹೇಳಿ ಸರ್ ನೋಡೋಣ.
ನಾವೇನ್ ಕರಿತೀರ, ನಿಮ್ ಗಂಡ್ಗಳಿಗೆ ಬುದ್ಧಿ ಕಲಿಸ್ಕೇಳ್ರಿ ಅಂತಾರೆ. ಇವ್ರು ಮಾರೋದ್ರಿಂದ ತಾನೇ ಅವ್ರು ಬರೋದು.
ನಾವು ಎಣ್ಣೆ ಅಂಗಡಿ ತಪ್ಸಕ್ ನಾವ್ ಹೇಳ್ತಿಲ್ಲ ತಿರ್ಗಾ ಮಾತಲ್ಲಿ.
ಎಣ್ಣೆ ಅಂಗಡಿಲಿ 10 ಗಂಟೆಗೆ ಬಾಗ್ಲು ತೆಗಿಯೋದ್ಕಿಲ್ಲ, ಅಲ್ಲೇ 12 ಕುಡ್ದು ಮನೆಗ್ ಬಂದ್ ಜಗಳಾಡ್ತಾರೆ. ಕೆಲ್ಸಗಳಿಗೆ ಹೋಗಲ್ಲ. ನಾವ್ ಏನ್ ಮಾಡ್ಬೇಕು? ಚೀಟ್ಗಳು ಮಾಡ್.
ಒಂದಿಬ್ಬರು ಮೂವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಹಂಗಾಗಿ ಆದಷ್ಟು ಬೇಗ ಅಬಕಾರಿ ಇಲಾಖೆ ಒಂದು ಸ್ವಲ್ಪ ಸುಮಾರು ಒಂದು 50 ಅರ್ಜಿ ಕೊಟ್ಟಿದ್ದೀವಿ. ಪಂಚಾಯತಿ PDO ಕಡೆಯಿಂದಲೂ ಫೋನ್ ಮಾಡಿಸಿದ್ದೀವಿ. ಆದರೂ ಏನು ಕ್ರಮ ತಗೊಳಲ್ಲ, ಸುಮ್ಮನೆ ಬರ್ತಾರೆ. ಪೊಲೀಸ್ ಇಲಾಖೆಯವ್ರು ಹೇಳ್ತಾರೆ, ನಾವಿಲ್ಲಿಂದ ಸ್ಟೇಷನ್ಗೆ ಅವ್ನ ಅಪರಾಧಿ ಕರ್ಕೊಂಡು ಹೋಗೋದ್ರೊಳಗೆ ಸುಮಾರು MLA MPಯಿಂದ ಫೋನ್ ಮಾಡ್ತವೆ.
ಅಂತ. ಆಮೇಲೆ ಇಲ್ಲಿಂದ ವೈನ್ ಸ್ಟೋರು ಅಷ್ಟೇ, ನಾವು ಅವ್ರಿಗೆ ಸುಮಾರು ಸತಿ ಹೋಗಿ ವಾರ್ನ್ ಮಾಡಿದ್ದೀವಿ. CC camera running ಇಲ್ಲ. ಅವ್ರೇನು ಹೇಳ್ತಾರೆ, ನಾವು ಯಾರೋ ಬರ್ತಾರಪ್ಪ 10 20 ಕೇಳ್ತಾರೆ ಕೊಡ್ತೀವಿ ಅಂತಾರೆ. ಸುಮಾರು ಒಬ್ಬ ವ್ಯಕ್ತಿಗೆ 5 ಕೊಡ್ಬೋದು.
ಅಲ್ಲ, ಎಲ್ಲಿಂದ ಸಪ್ಲೈ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ.
ಇನ್ನು ತಿಮ್ಮನಹಳ್ಳಿಯಲ್ಲೇ ಕೊಡ್ಬೇಕು ಸರ್, ಬೇರೆ ಎಲ್ಲೂ ಕೊಡಲ್ಲ. ತಿಮ್ಮನಹಳ್ಳಿ ವೈನ್ ಸ್ಟೋರಿಂದಲೇ ತಗೊಂಬರೋದು ಅವರು.
ಓಕೆ
ಬೇರೆ ವೈನ್ ಸ್ಟೋರ್ ಇದೆ ಅಂದರೆ ತಿಮ್ಮನಹಳ್ಳಿಯೇ ಕಂಪ್ಲೇಂಟ್ ಮಾಡ್ತಾರೆ ಅವಾಗ. ಬೇರೆ ಇಲ್ಲೇ ತಿಮ್ಮನಹಳ್ಳಿಯಿಂದಲೇ ತರ್ಬೇಕು ಅವರು. ಇಲ್ಲೇ ಇರೋದು ರೂಲ್ಸು, ಒಬ್ಬ ವೈನ್ ಸ್ಟೋರಲ್ಲಿ ಒಬ್ಬ ವ್ಯಕ್ತಿಗೆ ಸುಮಾರು ಒಂದು 5 ಕೊಡ್ಬೋದು ಅಂತ. ಒಂದು 20 30 ಇವರೇ ಕೊಟ್ಟು ಕಳಿಸ್ತಾರೆ. ಯಾಕೆ ಕೊಡ್ತೀರ ಹಂಗೆ ಅಂತ ಅಂದರೆ ಅವ್ರು ಹೇಳ್ತಾರೆ, ಇಲ್ಲಿ ನಾವು ಕೊಡಲ್ಲಪ್ಪ, ಒಂದು 5 ಜನ ಕರ್ಕೊಂಬರ್ತಾರೆ, ಒಬ್ಬೊಬ್ರಿಗೆ 5 5 5 ಕೊಟ್ಟು ಕಳಿಸ್ತೀವಿ ಅಂತ ಅವ್ರು ಹೇಳ್ತಾರೆ. ಅವರು ಸಮಾಜ ಇಸ್ಕೊಂತಾರೆ, ಅವರು ಏನೇ ಮಾಡಿದ್ರು ಅದು ಮಾಡ್ಕೊಂತಾರೆ. ಅದಕ್ಕೆ ಅದು.
ಸರ್, ಹೇಳಿ ನಿಮ್ಮ ಹೆಸರು?
ನನ್ನ ಹೆಸರು ಭೂತರಾಜು ಅಂತ ಹೇಳಿ, ಇಲ್ಲೇ ಕಾಲೋನಿಲಿ ವಾಸ ಮಾಡ್ತೀವಿ. ಇಲ್ಲೇನಾಗಿದೆ ಅಂದರೆ 24x7 ಆಗಿದೆ. ಅಕ್ಕಿ, ಬೇಳೆ, ನೀರು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ಮಾತ್ರ ಎಣ್ಣೆ 24x7. ಬೆಳಿಗ್ಗೆ ನಿಮಗೆ 4 ಗಂಟೆ ಬೇಕಾ ಎಣ್ಣೆ, ನೈಟು ಸುಸ್ತಾಗಿ ಬಂದಿರೋ 2 ಗಂಟೆ ಬೇಕಾ ಎಣ್ಣೆ, ಇದನ್ನು ಮಾಡ್ಬೋದು. ಹಾಗಾಗಿ ನಾವೇನು ಮಾಡೀವಿ, ಮೌಖಿಕವಾಗಿ ಒಂದು ಸತಿಯ ಪ್ರೇಮ್ಲೀಲಾ ಮೇಡಮ್ ಅಬಕಾರಿ ಅವ್ರಿಗೆ ಕಾಲ್ ಮಾಡೀವಿ. ಅವರೇ ಮಾಡಿದ್ರು ಗಂಗರಾಜ್ ಅವ್ರಿಗೆ ಕಾಲ್ ಮಾಡಿರಿ ಅಂತ ಕೇಳಿರು. ಅವಾಗ ನಾವು ಬರೀ ಮಾತಾಡಿದ್ರೆ ಆಗಲ್ಲ ಅಂತ ಹೇಳಿ ನಾನೇ ಕೇರಿ ಕೇರಿ ಮನೆ ಮನೆ ಬಾಗ್ಲಿಗೆ ಹೋಗಿ 100-120 ಜನ ತವ ಸೈನ್ ಹಾಕ್ಸಿ ಅಪ್ಲಿಕೇಶನ್ ಹಾಕಿ ಹೋಗಿ ದೂರು ಕೊಟ್ಟು ಬಂದ್ವಿ. ಯಾವುದೇ ರೀತಿಯಾದಂಥ ಕ್ರಮ ತಗೊಂಡ್ಲಿಲ್ಲ. ಇಲ್ಲೇನು ಮಾತಾಡ್ತಾರೆ ಅಂದರೆ, ನಾನು ಇವತ್ತು ಹೋಗಿ ಕೊಟ್ಟು ಬಂದೆ ಅಂತಂದರೆ ಅವ್ರ ಹೆಂಡ್ತಿ ಮಕ್ಕಳು ಎಲ್ಲರೂ ಬಂದು ಬೀದಿ ಬೀದಿಲಿ ಬೈಕಂತಾರೆ, ಸರಿನ್ರಾ?
ಯಾರು ಮಾರ್ತಾರಂತ?
ಮಾರ್ತಾ ಇರ್ತಕ್ಕಂಥವ್ರು. ಹಂಗಾಗಿ ನಮಗೆ ತಡಿಲಾರ್ದಲೇ ನಾವು ಜಗಳಕ್ಕೆ ಹೋಗೋದು. ಇದು ಹೆಂಗಾಗಿದೆ ಅಂದ್ರೆ ನಿರಂತರವಾಗಿ ಆಗಿದೆ. ನೋಡಿ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ ಇಲ್ಲಿ. ಇಲ್ಲಿ ಬಂದು ಎಣ್ಣೆ ಕುಡ್ದು ಅಲ್ಲಿ ಟ್ಯಾಂಕ್ ನೀರಿನ ಜಾನುವಾರು ತೊಟ್ಟಿ ಇಕ್ಕಿದ್ರು, ಆ ನೀರೇ.
ನಿಮ್ಮ ಹೆಸರೇನಮ್ಮ?
ಲಕ್ಷ್ಮಮ್ಮ ಸಾ.
ಹೌದಾ, ಯಾವ ಊರು ನಿಮ್ಮದು?
Thimmanahalli ಸಾ.
ಮತ್ತೆ ಏನು ನಿಮ್ಮ ಸಮಸ್ಯೆ ಎಲ್ಲ ಹಿಂಗೆ ಸೇರ್ಕೊಂಡಿದ್ರಿ, ಯಾಕೆ ಇವತ್ತು ಹಿಂಗೆ ಸೇರ್ಕೊಂಡಿದ್ದೀರಾ?
ಯಾಕೆ ಅಂದರೆ ನಮ್ಮ ಯಜಮಾನ್ರು ಸಖತ್ತಾಗಿ ದುಡ್ಡೆಲ್ಲ ಖರ್ಚು ಮಾಡಿದೀವಿ ಹಾಸ್ಪಿಟ್ಲಿಗೆಲ್ಲವ.
ಹಾಂ
ಹೋದ್ರು ಅದು ಈಗ ಕಾಯಿ ಹುಷಾರಾದಂಗೆ ಹುಷಾರಾದಂಗೆ ಹೋಗಿ ಕುಡ್ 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 ಬಂದು ನಮ್ಮ ಮನೆ ಒಕ್ಕಲ್ತನೆಲ್ಲ ಹಾಳಾಗೋಗ್ತಿದೆ. ಹೋದ ಹುಡುಗರೆಲ್ಲ ಮಕ್ಕಳೆಲ್ಲ ಓದ್ತದಾವೆ, ಅವ್ರಿಗೆ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸಕ್ಕೆ ದುಡ್ಡು ಅಂತಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಅವ್ರು ಕುಡಿಯೋದ್ರಿಂದವ ನಾವು ಹೆಣ್ಮಕ್ಳೇನು ಮಾಡೋಕೆ ಆಗ್ತಾ ಇಲ್ಲ.
ಹಾಂ
ಇವರೆಲ್ಲ ಎಣ್ಣೆ ಕುಡ್ಕೊಂಬರ್ತಾರೆ. ನನ್ನ ಹೆಣ್ಮಕ್ಳನ್ನ ನಾನು ಹೆಣ್ಮಗಳು ದುಡಿಯೋಕೆ ಆಗ್ತಾ ಇಲ್ಲ, ನನ್ಗೆ ಓದ್ಸಕ್ಕೆ ಮಕ್ಕಳನ್ನ ಹೆಣ್ಮಗಳು ನಾನು ದುಡ್ಡು ಓದ್ಸಕ್ಕೆ ಆಗ್ತಾ ಇಲ್ಲ.
ಹಾಂ
ಅವ್ನು ಕುಡ್ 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 ಬಂದು ಮನೆಗಂತಾನೆ ಸಾ, ಮನೆಗಂತಾನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನಾನು ನಿಮಿಷ ತೆಗಿತಾರೆ.
ಹಾಂ ಹಾಂ ಈಗ ನೀವು ಕಂಪ್ಲೇಂಟ್ ಮಾಡಿರಿ ಯಾರಿಗೂ?
ಮಾಡಿದೀವಿ ಸಾ.
ಇಲ್ಲಿ ಎಲ್ಲ ಅವರು ಇಲ್ಲಿ ಯಾರೋ ತಂದು ಮಾರ್ತಿದ್ದಾರೆ ಊರಲ್ಲಿ.
ಏನು.
ಹೌದು ಸಾ, ಮಾರ್ತಾ ಇದಾರೆ, ಅಟ್ಟೆಗೆಲ್ಲ ಮಾರ್ತಾರೆ ಸಾ. ಮನೆಗಿರೋದೆಲ್ಲ ತಗೊಂಡೋಗಿ ಅಡ ಇಟ್ಟು ಎಲ್ಲ ಎಣ್ಣೆ ಕುಡಿತಾರೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.